ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ.
ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಹತ್ತಾರು ಭಾಷೆಗಳ ಹೆತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ. ಅನ್ಯರು ಬಂದರುನು ಮುದ್ದಾಡುವ ತಾಯಿ ನಮ್ಮೋರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲವನ್ನೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು, ಕೊನೆ ಉಸಿರೆಳೆವಾಗಲು ವಂದೇ ಮಾತರಂ ಎಂದು ಕೂಗು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ನಾಡಿನ ಜನತೆಗೆ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ದಿನ ನಮ್ಮ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಗೆ ವ್ಯಾಪ್ತಿ ಪಡುವ ನಮ್ಮ ಸಿಂಗೇನಗ್ರಹಾರ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಒಂದು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಸ್ವಾತಂತ್ರ್ಯ ನಮಗೆ ಸಿಕ್ಕಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಇವತ್ತಿಗೆ ಎಪ್ಪತ್ತೆಂಟು ವರ್ಷ ಆಗಿದೆ. ಎಪ್ಪತ್ತೇಳು ವರ್ಷ ಆಗಿ ಎಪ್ಪತ್ತೆಂಟನೇ ವರ್ಷಕ್ಕೆ ಬಿದ್ದಿದೆ. ಹಾಗಾಗಿ ಪ್ರತಿಯೊಬ್ಬ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಬಹಳ ಸಡಗರದಿಂದ ಆಚರಣೆ ಮಾಡಬೇಕು. ಯಾಕಂತ ಹೇಳಿದ್ರೆ ಆ ದಿನ ಆ ದಿನಗಳಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಂತ ಅನೇಕ ಮಹನೀಯರನ್ನ ತ್ಯಾಗ ಬಲಿದಾನದಿಂದ ಏನು ಬ್ರಿಟಿಷರನ್ನ ಓಡಿಸಿ ನಮ್ಗೆ ಸ್ವಾತಂತ್ರ್ಯವನ್ನು ಕೊಟ್ಟಂತ ಮಹನೀಯರನ್ನ ಇವತ್ತು ಅವ್ರನ್ನ ಸ್ಮರಣೆ ಮಾಡ್ಬೇಕಂತ ಎಲ್ಲ ಪ್ರತಿಯೊಬ್ಬ ಪ್ರಜೆಯಾದಂತ ಆದ್ಯ ಕರ್ತವ್ಯ. ಹಾಗಾಗಿ ನಮ್ಮ ಸಿಂಗೇನಗ್ರಹಾರ ಗ್ರಾಮದಲ್ಲಿ ಎಲ್ಲ ಯುವಕರು ಸೇರಿ ಪ್ರತಿಯೊಬ್ಬರು ಯುವಕರು ಎಲ್ಲ ಒಟ್ಟಿಗೆ ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಗ್ರಾಮದ ಶಾಲೆಯ ಮುಖ್ಯೋಪಾಧ್ಯಾಯರಂತ ಲತಾ ಮೇಡಮ್ ಅವ್ರಿಗೆ ಮತ್ತೆ ನನ್ನ ಗೀತಾ ಮೇಡಮ್ ಅವ್ರಿಗೆ ಅವರು ವಿಶೇಷವಾಗಿ ಮಕ್ಕಳಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟು ಸುಮಾರು ಒಂದು ಹದಿನೈದು ದಿವಸಗಳಿಂದ ಒಂದು ಕಾರ್ಯಕ್ರಮವನ್ನ ಎಲ್ಲ ಮಕ್ಕಳಿಗೆ ಒಂದು ಸುಮಾರು ಮೂವತ್ತರಿಂದ ಮೂವತ್ತೈದು ಡ್ಯಾನ್ಸ್ ಕಾರ್ಯಕ್ರಮ ಇತ್ತು. ಬಹಳ ಎಲ್ಲ ಖುಷಿ ಆಯ್ತು. ಇದೇ ತರ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ಲಿ. ವಿಶೇಷವಾಗಿ ನಮ್ಮ ಯಾರು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತ ಶಿವಾನಂದ್ ಅವರು, ನಮ್ಮ ಸುರೇಶ್ ಅವರು, ಎಲ್ಲ ನಮ್ಮ ಮಧು, ಮತ್ತೆ ನಮ್ಮ ವಿಶೇಷವಾಗಿ ಇವತ್ತು ನನ್ನ ಜೊತೆಯಲ್ಲಿ ಕೊನೆಯವರೆಗೂ ಇದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂತ ನನ್ನ ಆತ್ಮೀಯ ಸಹೋದರ ಅಂತ ನಾಗರಾಜ್ ಅವರು, ನಾಗರಾಜು ಎಲ್ಲರೂ ಸೇರಿ ಮಾಡಿದ್ದಾರೆ. ನಿಜವಾಗ್ಲೂ ಬಹಳ ಎಲ್ಲರೂ ಹಂಚ್ಕೊಂಡ್ ಮಾಡಿದ್ದಾರೆ, ಅದು ಬಹಳ ಮುಖ್ಯ. ಹಂಚ್ಕೊಂಡ್ ಮಾಡೋದ್ರಲ್ಲಿರೋದು ಬಹಳ ಇದು. ನನ್ಗೆ ಬ್ಯಾಗುಗಳು ಹೇಳಿದ್ರು, ನಾನು ಸಹ ಬ್ಯಾಗುಗಳನ್ನ ಕೊಡ್ಸಿದ್ದೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂತ ನಮ್ಮ ಪ- ಪಂಚಾಯತಿ ಉಪಾಧ್ಯಕ್ಷರಾದಂಥ ನಮ್ಮ ನಾಗರಾಜಣ್ಣವರು, ನಮ್ಮ ಸ್ನೇಹಿತರಾದಂಥ ಮುತ್ತಾನೂರು ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಜಯರಾಮ್ ಸರ್ಜಾ ಅವರು, ಮತ್ತೆ ನಮ್ಮ ಆ, ಸಹೋದರಿಯಾದಂಥ ರಾಣಿ ನಾಗರಾಜ್ ಅವರು, ಮಂಜು ಅವರು, ಮತ್ತೆ ಎಲ್ಲ ಎಲ್ಲರೂ ಸೇರಿ ಇವತ್ತೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಬಹಳ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸಮಾಜ ಸೇವೆನಲ್ಲಿ ತೊಡಸ್ಕೊಂಡು ಇಂಥ ಕೆಲಸ ಮಾಡ್ಕೊಂಡು ಹೋದ್ರೆ ಎಲ್ಲೋ ಒಂದ್ ಕಡೆ ಆ, ಒಂದು ಮುಂದಿನ ದಿನದಲ್ಲಿ ನಮ್ಮ ಹಿಂದೆ ಬರ್ತಕ್ಕಂತ ಯುವಕರು ಇದನ್ನ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೀನಿ. ಮತ್ತೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಪ್ರತಿ ವರ್ಷದಂತೆ ನಮ್ಮ ಕುಮಾರಸ್ವಾಮಿ ಅವರು, ಗೋಪಿ ಅವರು, ಶಿವ ಅವರು ಬಂದು ಈ ಕಾರ್ಯಕ್ರಮವನ್ನ ಬಹಳ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದೀರಾ. ನಿಮ್ಗೂ ಸಹ ನಮ್ಮ ಸಿಂಗನಗರದ ಪರವಾಗಿ ಅನಂತ ಅನಂತ ಧನ್ಯವಾದ ಹೇಳಲಿಕ್ಕೆ ಬಯಸ್ತಿದ್ದೀವಿ. ನಮಸ್ಕಾರ.
ನಾಡಿನ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಈ ದಿನ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನ ಆ, ಎಲ್ಲ ನಮ್ಮ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಾದ ಗೌರೀಶ್ ಅವರು, ನಮ್ಮ ಸ್ನೇಹಿತರಾದ ಜಯರಾಮ್ ಅವರು, ಮತ್ತೆ ಧ್ರುವ ಸರ್ಜಾ ಆನೇಕಲ್ ತಾಲೂಕಿನ ಆ, ಯುವ ಮುಖಂಡರು ಇವರು. ಆ, ಇವರು ಬೆಳಗ್ಗೆನೇನೆ ಇವರು ಮಕ್ಕಳಿಗೆ ಏನ್ ಬೇಕೋ ಆ ಒಂದು ಅಷ್ಟು ಬುಕ್ಸು ಮತ್ತೆ ಅವ್ರಿಗೇನು ಕಲಿಕಾ ಸಾಮಗ್ರಿಗಳಿದೆ ಅದು ಇವ್ರ ಕಡೆಯಿಂದ, ಧ್ರುವ ಸರ್ಜಾ ಅಭಿಮಾನಿಗಳ ಕಡೆಯಿಂದ ಆಗಿದೆ. ಅದನ್ನ ಬೆಳಗ್ಗೆನೆ ನಾವು ವಿತರಣೆ ಮಾಡಿದೀವಿ. ಹಾಗಾಗಿ ಆ, ಮತ್ತೊಮ್ಮೆ ಎಲ್ಲ ಆ, ದೇಶದ ಜನತೆಗೆ ಸ್ವತಂತ್ರ ದಿನದ ಶುಭಾಶಯಗಳು.
ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಆ, ಈ ದಿನ ತುಂಬಾ ಸಂತೋಷ ಆಗ್ತಾ ಇದೆ. ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ, ಎಲ್ಲ ದೊಡ್ಡವರಿದ್ದಾರೆ. ಆ, ನಾಗಣ್ಣನವರ ನೇತೃತ್ವದಲ್ಲಿ ನಾನೇನು ಮಾಡಲಿಲ್ಲ, ಅವರೇ ಎಲ್ಲ ಇದ್ ನಿಂತು ಮಾಡಿಸಿರೋದು. ಆ, ಧ್ರುವ ಸರ್ಜಾ ಅಭಿಮಾನಿಗಳ ಕಡೆಯಿಂದ ಮತ್ತೊಮ್ಮೆ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ನಾಡಿನ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಏವ ಏನೋ ಒಂದು ಮುತ್ತಾನ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಸಿಂಗೇನ ಗ್ರಾಮದಲ್ಲಿ ಈ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಒಂದು ಶಾಲೆಯಲ್ಲಿ ಏನು ಗೌರೀಶ್ ಅವರು ಮತ್ತು ನಾಗರಾಜ್ ಅವರು ಮತ್ತು ಅನೇಕ ಯುವಕರು ಮತ್ತು ಮಾಜಿ ಉಪಾಧ್ಯಕ್ಷರಾದಂಥ ರಾಣಿ ನಾಗರಾಜ್ ಅವರು ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಅನೇಕ ಯುವಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತು ಈಗ ಉಪ ಮುತ್ತ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದಂಥ ನಾಗರಾಜಣ್ಣ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಏನೇ ಒಂದು ಕಾರ್ಯಕ್ರಮದಲ್ಲಿ ನಾಗರಾಜ್ ಅವರು ಮತ್ತು ಗೌರೀಶು ಅನೇಕ ಯುವಕರು ಇವತ್ತಿನೂ ಕೂಡ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಈ ಮಕ್ಕಳಿಗೆ ಏನು ಓ ಓದುವಂಥ ಕಲಿಕಾ ಸಾಮಗ್ರಿಗಳಾಗ್ಬೋದು, ಒಂದು ಪುಸ್ತಕ ಆಗ್ಬೋದು, ಒಂದು ಶೂಸ್ ಆಗ್ಬೋದು, ಶಾಕ್ಸ್ ಸಾಕ್ಸ್ ಆಗ್ಬೋದು, ಮತ್ತು ಬ್ಯಾಗ್ಸು ಮತ್ತು ಬುಕ್ಸು, ಅನೇಕ ಸಾಮಗ್ರಿಗಳನ್ನು ಇವತ್ತು ಕೊಟ್ಟಿದ್ದಾರೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆನ ಈ ಸಿಂಗನಗರ ಗ್ರಾಮದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಗೌರೀಶರು, ನಮ್ಮ ರಸ ರಾಣಿ ನಾಗರಾಜರು, ಸಿ ಮಂಜಿನವರು ಎಲ್ಲ ಸೇರಿ ಬುಕ್ಸು, ಏನೋ ಶೂ, ಬ್ಯಾಗು ಎಲ್ಲಾನು ಯುವಕರಿಗೆ ಕೊಟ್ಟು ಯಶಸ್ವಿ ಮಾಡಿದ್ದಾರೆ. ಧನ್ಯವಾದಗಳು.
ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭಕ್ಕೆ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತೀನಿ. ಈ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಸಿಂಗೇನ ಅಗ್ರಹಾರ ಗ್ರಾಮದಲ್ಲಿ ತುಂಬ ಅದ್ಧೂರಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಊರಿನ ಆ, ಗ್ರಾಮ ಪಂಚಾಯತಿ ಮೆಂಬರ್ಸು ಮತ್ತು ಊರಿನ ಯುವಕರು, ಮುಖಂಡರು ಎಲ್ಲರ ಆ, ಸಹಕಾರದ ಫಲವಾಗಿ ತುಂಬ ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಮ್ಮ ಗ್ರಾಮ ಪಂಚಾಯತಿಯ ಯುವಕರು ಯುವಕರಾಗಲಿ, ಗ್ರಾಮ ಪಂಚಾಯತಿಯ ಸದಸ್ಯರಾದ ಗೌರೀಶ್ ಅವರು, ಶ್ರೀಧರ್ ಅವರು, ರಾಣಿ ನಾಗರಾಜ್ ಅವರು ಅವರು ಹಾಗೂ ಮಂಜುನಾಥ್ ಅವರು ತಾವೇ ಮುಂದೆ ಬಂದ್ಬಿಟ್ಟು ಒಂದೊಂದು ಜವಾಬ್ದಾರಿಗಳನ್ನ ಒಪ್ಕೊತಾರೆ. ನಾವು ಇಂಥದ್ದು ಮಾಡ್ತೀವಿ, ಏನು ಮಾಡ್ಬೇಕು ಹೇಳಿ ಮೇಡಮ್ ಅಂತ ಹೇಳ್ಬಿಟ್ಟು ಮ್, ಕೇಳ್ಕೊತಾರೆ. ಮಕ್ಕಳಿಗೆ ಯಾವುದು ಅಗತ್ಯ ಇದೆಯೋ ಅದನ್ನ ಹೇಳಿ, ನೀವು ಅದನ್ನು ಫಿಲ್ಫಿಲ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ಕೊಡ್ತಾರೆ. ಮಕ್ಳಿಗೆ ತುಂಬ ಬೇಸಿಕ್ ನೀಡ್ಸ್ ಆದ ಏನೇ ಆದರೂ ಕೂಡ ಮಕ್ಕಳಿಂದ ಒಂದು ರಬ್ಬರ್ ಪೆನ್ಸಿಲ್ ಕೂಡ ತರ್ಸೋಕ್ಕೆ ಬಿಡಲ್ಲ. ವರ್ಷ ಪೂರ್ತಿ ಅವ್ರಿಗೆ ಏನೇನು ಅಗತ್ಯ ಇದೆಯೋ, ಅವ್ರಿಗೆ ಕಲೀಲಿಕ್ಕೆ ಏನೇನು ಸೌಕರ್ಯಗಳು ಬೇಕೋ ಅದನ್ನೆಲ್ಲ ಕೂಡ ಪಂಚಾಯತಿಯವರಾಗಲಿ ದಾನಿಯವರಾಗಲಿ ನೆರವೇರಿಸ್ಕೊಡ್ತಾರೆ ಅವ್ರಿಗೆ. ಮತ್ತು ಈ ವರ್ಷ ಕೂಡ ನಮಗೆ ಕಾಂಪೌಂಡ್ ಕೂಡ ತುಂಬ ಅಗತ್ಯ ಇತ್ತು, ಅದನ್ನ ಪಂಚಾಯತಿಯಿಂದ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ.
ಎಂಟನೇ ವರ್ಷದ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ನಮ್ಮೂರು ಯುವಕರಿಗೆ, ಆಮೇಲೆ ಶಾಲಾ ಟೀಚರ್ಸ್ಗೆ, ನಮ್ಮ ಸದಸ್ಯರಿಗೆ ಎಲ್ರಿಗೂ ನನ್ನ ಪರವಾಗಿ ಧನ್ಯವಾದ.